ಇದು News88 BIGG IMPACT. ಸುದ್ದಿ ಬಿತ್ತರಿಸಿದ ಮಾರನೇ ದಿನವೇ ಜನರ ಜೀವಕ್ಕೆ ಅಪಾಯಕಾರಕವಾಗಿದ್ದ ಡೇಟ್ ಬಾರ್ ಫುಡ್ಗೆ ಇದೀಗ ಅಧಿಕಾರಿಗಳು ಬಿಸಿ ಮುಟ್ಟಿಸಿದ್ದಾರೆ. ನಿಮ್ಮ ನ್ಯೂಸ್ 88ನಲ್ಲಿ ಎಲ್ಲಿದ್ದೀರಿ ಧಾರವಾಡ ಜಿಲ್ಲೆ ಆಹಾರ ಅಂಕಿತ ಅಧಿಕಾರಿಗಳೇ ಎಂಬ ಶೀರ್ಷಿಕೆ ಅಡಿಯಲ್ಲಿ 2 ದಿನಗಳ ಹಿಂದೆ ಸುದ್ದಿಯನ್ನ ಬಿತ್ತರಿಸಲಾಗಿತ್ತು. ಇನ್ನು ಈ ಸುದ್ದಿಯನ್ನ ಗಂಭೀರವಾಗಿ ಪರಿಗಣಿಸಿದ ಜಿಲ್ಲಾ ಆಹಾರ ಮತ್ತು ಸುರಕ್ಷತಾ ಗುಣಮಟ್ಟದ ಅಧಿಕಾರಿಗಳು ಮತ್ತು ಸಿಬ್ಬಂದಿ ವರ್ಗದವರು ಹುಬ್ಬಳ್ಳಿಯ ದುರ್ಗದ ಬೈಲ್ನಲ್ಲಿ ಇರುವ ಪಾರ್ಶ್ವನಾಥ್ ಡ್ರೈ ಫ್ರೂಟ್ಸ್ ಅಂಗಡಿಗೆ ಭೇಟಿ ನೀಡಿ ಕಳಪೆ ಆಹಾರ ಮತ್ತು ಡೇಟ್ ಬಾರ್ ಆಗಿರುವ ತಿನ್ನುವ ಪದಾರ್ಥಗಳನ್ನು ಮಾರುತ್ತಿರುವುದು ಕಂಡುಬಂದಿದೆ ಅಂತ ಕೂಲಂಕುಷವಾಗಿ ಪರಿಶೀಲನೆ ಮಾಡಿ ಅಂಗಡಿಯ ಮಾಲೀಕರಿಗೆ ನೋಟಿಸ್ ನೀಡಿ ಅಲ್ಲಿರುವ ಕೆಲವೊಂದಿಷ್ಟು ತಿಂಡಿ ತಿನಿಸುಗಳನ್ನು ಲ್ಯಾಬ್ಗೆ ಪರೀಕ್ಷೆಗೆ ಕಳುಹಿಸಿದ್ದಾರೆ. ಒಂದು ಕಡೆ ಜನರ ಆರೋಗ್ಯ ಸಮಸ್ಯೆಗಳ ನಡುವೆ ಇಂತಹ ಕಳಪೆ ಆಹಾರ ತಯಾರಿಕೆ ಮತ್ತು ಮಾರಾಟ ಮಾಡುತ್ತಿರುವುದನ್ನು ಕಂಡು ನಿಮ್ಮ News88 ಧ್ವನಿ ಎತ್ತಿ ಕಳಪೆ ಆಹಾರ ತಯಾರಿಕೆ ಮತ್ತು ಮಾರಾಟ ಮಾಡುತ್ತಿರುವವರ ವಿರುದ್ಧ ಒಳ್ಳೆಯ ಕೆಲಸ ಮಾಡುತ್ತಿದೆ ಅಂತ ಸಾರ್ವಜನಿಕರು ಮೆಚ್ಚುಗೆ ವ್ಯಕ್ತಪಡಿಸಿದ್ದಾರೆ.
ನೀವು ನೋಡ್ತಿದ್ದೀರಾ, ಇದು News88 Kannada, ಸುದ್ದಿಯ ಜೊತೆ ಸದಾ ನಿಮ್ಮೊಂದಿಗೆ.